ಹೆಣ್ಮಕ್ಳು ಆಸ್ತಿ ಪಡೆಯಂಗಿಲ್ಲ, ಹೆಣ್ಮಕ್ಳು ಚುನಾವಣೆಯಲ್ಲಿ ಗೆಲ್ಲಂಗಿರ್ಲಿಲ್ಲ. ಭಾರತ ಸಂವಿಧಾನ ಏನ್ ಮಾಡ್ತು? ನೀನು ಶಿಕ್ಷಣ ಪಡಿಬೋದು, ನೀನು ಮತದಾನ ಮಾಡ್ಬೋದು, ನೀನು ದೇಶದ ಪ್ರಧಾನಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, MLA ಆಗ್ಬೋದು, ಪಂಚಾಯತಿ ಸದಸ್ಯರಾಗ್ಬೋದು ಅನ್ನೋಂಥ ಹಕ್ಕನ್ನ ಕೊಟ್ರು. ಇಂದಿರಾ ಗಾಂಧಿ ಅವ್ರು ಗೆದ್ದಿದ್ರಲ್ವಾ? ಗೆದ್ದಿರಲ್ಲ. ಆ ಥರ ಈಗ ಪಂಚಾಯತಿಗಳಲ್ಲಿ ಅನೇಕರು ಹೆಣ್ಮಕ್ಳು ಬಂದಿರಲ್ವಾ? ಹೆಂಗ್ ಗೆದ್ರು ಅವರೆಲ್ಲ? ಸಂವಿಧಾನ ಎಲ್ಲ ಜಾತಿ ವರ್ಗಗಳಿಗೂ ಮೀಸಲಾತಿಯನ್ನು ಕೊಡ್ತಾ ಬಂತು. ಎಲ್ಲ ಜಾತಿಯವರು, ಇಂಥ ಜಾತಿಯವರೇ ಗೆಲ್ಬೇಕು ಅಂತ ಇದೆಯಾ ಇಲ್ಲ? ಆ ಎಲ್ಲ ಹಕ್ಕುಗಳು ಭಾರತ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಹಕ್ಕುಗಳನ್ನ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ, ನಾವು ಯಾವ ರೀತಿ ಕಾನೂನನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ ಉಪಯೋಗ ಇಲ್ಲ. ಈ ಉದಾಹರಣೆ, ಪುಟ್ಟ, ನಿನ್ನ ಹೆಸರೇನು? ಈ ಸೊತ್ತು ಅಂತಿದೆಯಲ್ಲಮ್ಮ, ನಾನು ಪಂಚಾಯತಲ್ಲಿ ಕೇಳ್ತೀನಕ್ಕ, ಗ್ರಾಮ ಸಭೆ ನಡಿಬೇಕಾದ್ರೆ ಈ ಸೊತ್ತಿಗೆ ಎಷ್ಟು ಅಂತ PDO ಅವ್ರಿಗೆ ಅಂತ ಹೇಳ್ರಿ ಅಂತೀನಿ. ಅವ್ರು ನೀಟಾಗಿ ಹೇಳ್ತಾರೆ, 100 ರೂಪಾಯಿ ಸರ್ ಅಂತ. ಮೊನ್ನೆ ನಮ್ಮ ನಗರಸಭೆಯಲ್ಲಿ ಆಯುಕ್ತರು ಹೇಳಿದ್ರು, ಸರ್ ಈ ಸೊತ್ತಿಗೆ ಎಷ್ಟು ದುಡ್ಡು? 150 ರೂಪಾಯಿ ರಾಜಣ್ಣ. ಎಷ್ಟು ದಿವಸ? 7 ದಿನ ರಾಜಣ್ಣ. ಪಂಚಾಯತಿಯಲ್ಲಿ 45 ದಿನ 30 ದಿನ ಹೇಳಿದ್ರು. ಆ ಥರ ನಡೀತಾ ಇದೆಯಾ? 5,000ದಿಂದ ಹೆಚ್ಚು ದುಡ್ಡನ್ನ ಈ ಸೊತ್ತಿಗೆ ತಗೊಳ್ತಾ ಇದ್ದಾರೆ. ಯಾಕಂದ್ರೆ ನಮಗೆ ಕಾನೂನಲ್ಲಿ ಎಷ್ಟು ದುಡ್ಡಿದೆ ಅಂತ ನಿಮಗೆ ಗೊತ್ತಿಲ್ವಲ್ಲ. ಅಲ್ಲಿ ಬರ್ದಿದೆ ಈ ಸೊತ್ತಿಗೆ ಎಷ್ಟು ದುಡ್ಡು, ಎಷ್ಟು ಸಮಯ. ಈಗ ತಾಲೂಕು ಕಚೇರಿಯಲ್ಲಿ ಒಂದು ಖಾತೆನೋ ಪೌತಿ ಖಾತೆನೋ ವಂಶವೃಕ್ಷನೋ ಮಾಡ್ಬೇಕು, ಅದಕ್ಕೊಂದು ನಿಯಮ ಇದೆ. ಇಷ್ಟೇ ದಿನದಲ್ಲಿ ಮಾಡಬೇಕು, ಇಷ್ಟೇ ಹಣವನ್ನು ಇಸ್ಕೋಬೇಕು ಅಂತೇಳಿ ಆ ನೆಮ್ಮದಿ ಕೇಂದ್ರದ ಸುತ್ತ ಹಾಕಿ ಒಂದು ದುಡ್ಡನ್ನ ಇಷ್ಟೇ ಕೊಡಿ, 30 ರೂಪಾಯಿ ಇನ್ಕಮ್ ಸರ್ಟಿಫಿಕೇಟ್ 30 ರೂಪಾಯಿ, ಜಾತಿ ಸರ್ಟಿಫಿಕೇಟ್ 30 ರೂಪಾಯಿ ಅಂತ ಕೇಳಿದ್ದಾರೆ. ಇರ್ಲಿ, ಅಂದ್ರೆ ಯಾರನ್ನಾರು ಕೇಳಿದ್ರೆ ನಾವು ಜಾತಿಗೆ 3,000 ಕೊಟ್ವಿ, ಇನ್ಕಮ್ಗೆ 2,000 ಕೊಟ್ವಿ, ಈ ಸೊತ್ತು ಮಾಡಕ್ಕೆ 5,000 ರಿಂದ 8,000 ಕೊಟ್ವಿ. ನೀನ್ ಕಾನೂನು ಪುಸ್ತಕ ಯಾಕೆ ಓದ್ತಾ ಇಲ್ಲ? ಕಾನೂನು ಪ್ರಕಾರ ನಿನ್ಗೆ ಹಕ್ಕಿದೆಯಲ್ಲ, ಓಟ್ ಹಾಕಕ್ ಕೊಟ್ಟಿಯನಲ್ವಾ, ಪ್ರಶ್ನೆ ಮಾಡಕ್ ಕೊಟ್ಟು. ಇವತ್ತು ನಾನು ಇಲ್ಲಿ ಮೈಕ್ ಹಾಕೊಂಡು ಮಾತಾಡ್ತೀನಿ ಅಂದ್ರೆ ತಹಸೀಲ್ದಾರ್ ನನ್ನನ್ನು ಕಳ್ಸಕ್ ಬರಲ್ಲ. ನಾನೇ ತಹಸೀಲ್ದಾರ್ನ ಕರೆದು ಪ್ರಶ್ನೆ ಮಾಡ್ತೀನಿ, ಯಾಕೆ ಹಂಗಾಗ್ತಾ ಇದೆ ಅಂತೇಳಿ. ಅಷ್ಟು ಹಕ್ಕನ್ನ ಸಂವಿಧಾನ ಕೊಟ್ಟಿದೆ. ರಾಜುನ ಹತ್ರ ಹಿಂಗ್ ಕೇಳಂಗಿರ್ಲಿಲ್ಲ. ನಾವು MLA ಅವ್ರನ್ನೂ ಕರೆಸಿ ಪ್ರಶ್ನೆ ಮಾಡ್ತೀವಿ, ಯಾಕೆ ಆಡಳಿತ ಹಿಂಗಾಗಿದೆ, ನೀವು ದಯವಿಟ್ಟು ಕೆಲಸ ಮಾಡಿ ಅಂತೇಳಿ. ಮುಖ್ಯಮಂತ್ರಿನ ಪ್ರಶ್ನೆ ಮಾಡ್ತೀವಿ. ನಿಮಗ್ ಪ್ರಶ್ನೆ ಮಾಡಕ್ಕೆಲ್ಲ ಹಕ್ಕು ಕೊಟ್ಟಿದ್ದಾರೆ ಮತ್ತು ಕರ್ತವ್ಯಗಳನ್ನೂ ಕೊಟ್ಟಿದ್ದಾರೆ. ಏನ್ ಕರ್ತವ್ಯ? ಒಂದ್ 10 ನಿಮಿಷ ಇರವಾ, ಆಮೇಲೆ ಮಾತಾಡುತ್ತೆ. ಏನ್ ಕರ್ತವ್ಯ? ನಾವು ತೆರಿಗೆಗಳನ್ನ ಕಟ್ಟಬೇಕು, ನಾವು ಸರಿಯಾದ ರೀತಿ ಓಟನ್ನ ಹಾಕ್ಬೇಕು, ಸರಿಯಾದ ವ್ಯಕ್ತಿಗಳನ್ನ ಆರಿಸ್ಬೇಕಲ್ಲ. ಯಾರ ಜವಾಬ್ದಾರಿ? ಸರಿಯಾದ ನಾನು ಹೋದೆ ಪಂಚಾಯತಿಗಳಲ್ಲಿ ಕೆಲವು ಅಧ್ಯಕ್ಷರಿಗೆ ಸೈನ್ ಮಾಡಕ್ ಬರಲ್ಲ, ಕೆಲವು ಅಧ್ಯಕ್ಷರಿಗೆ ಕಾನೂನು ಓದಕ್ ಬರ್ತಾ ಇಲ್ಲ, ಮತ್ ಗ್ರಾಮ ಸಭೆಗಳನ್ನ ಅವ್ರು ಹೆಂಗ್ ನಡೆಸ್ತಾರೆ? ಆರ್ಸಿದ್ಯಾರು?
ನೀವು ಓಟ್ ಹಾಕ್ಬೇಕಾದ್ರೆ ಇವರು ಅಟ್ಲೀಸ್ಟ್ ವಿದ್ಯಾವಂತರ, ಬುದ್ಧಿವಂತರ, ಇವ್ರಿಗೆ ಆ ಕಾನೂನು ಬರ್ತದ, ತಿಳ್ಕೊಂಡಿದಾರ ಅಂತ ಗೊತ್ತಿಲ್ಲ ಅಂದ್ರೆ ಚುನಾವಣೆಯಲ್ಲಿ ಕೆಲಸ ಆದ್ಮೇಲೆ ಓದ್ದವರೆಲ್ಲ ಬುದ್ಧಿವಂತರ ಅಲ್ಲ, ಅದು ಕೂಡ ಒಪ್ಕೊಂತೀನಿ ನಾನು. ಆದ್ರೆ ಓದಿಲ್ದವ್ರ ಜೊತೆ ಯಾರನ್ನಾರು ಕೇಳ್ಕೊಂಡು ಕೆಲಸ ಮಾಡಕ್ ಬರಲ್ವಾ? ಬರತ್ತೆ. ಅನೇಕ ಪಂಚಾಯತಿಗಳಲ್ಲಿ ಒಂದು ನಾವು ಯಾರ್ಯಾರಿಗೋ ಕೊಟ್ಟಿರ್ತೀವಿ, SC ST ಅಥವಾ ಮುಸ್ಲಿಮು ಅಥವಾ ಹಿಂದುಳಿದ ವರ್ಗ, ಈ ತರ ಕ್ಯಾಟಗರಿ ಅಧ್ಯಕ್ಷರಾಗಿರ್ತಾರೆ. ಅವ್ರು ಹಂಗಾರೆ ಯಾರು ಓದಿಲ್ವಾ SC STಲಿ? ಮತ್ ನೀನ್ ಯಾಕೆ ನಿಂತ್ಕೊಂಡಿಲ್ಲ? ಆ ನಿಂತ್ಕೊಂಡಿರೋಳ್ನ ಯಾಕೆ ಗೆಲ್ಸ್ಲಿಲ್ಲ? ಬಹಳ ಜನ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ, ನಾ ಇಲ್ಲ ಅಂತ ಹೇಳಲ್ಲ. ಗೆದ್ದಿರೋ ಸದಸ್ಯರೆಲ್ಲ ಒಳ್ಳೆ ಕೆಲಸನ ಮಾಡ್ತಾರೆ. ಇನ್ ಕೆಲವರು ಅವ್ನ ಪುಸ್ತಕ ಎಲ್ಲಿ ಕೊಡ್ತಾನೆ ಅಲ್ಲಿ ಸೈನ್ ಹಾಕ್ಬಿಟ್ರೆ ಮುಗ್ದೋಯ್ತು ಸಭೆ. ಇದು ನಿಮಗ್ ನಷ್ಟ ಆಗ್ತಾ ಇದೆ, ಅವ್ರಿಗೆ ನಷ್ಟ ಆಗ್ತಾ ಇಲ್ಲ. ಈಗ ಗ್ರಾಮ ಸಭೆ ಬನ್ನಿ ರವಿ, ಗ್ರಾಮ ಸಭೆ ನಡೆಯುತ್ತಲ್ವಾ? ನಮ್ಮ ಸುಡ ಸದಸ್ಯರು ಸ್ನೇಹಿತರು ರವಿಕುಮಾರ್ ಬಂದಿರೋ, ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಪತ್ರಕರ್ತರು ಕೂಡ ಶಂಕರ್ ಮತ್ತು ಮಂಜಣ್ಣ ಬಂದಿರೋ, ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಗ್ರಾಮ ಸಭೆ ಅಂದ್ರೆ ಅಮ್ಮ ಒಂದು ಮನೆ ಬರ್ಬೇಕು ಒಬ್ಳಿಗೆ, ಬಡವರಿಗೆ, ಅದನ್ನ ಮಂಜೂರು ಮಾಡ್ದೆ. ಈಗ ದುಂಡಕ್ ದಪ್ಪಗ್ ನನ್ನಂಗಿದ್ದವನ್ಗೆಲ್ಲ ಕೊಡೋದು, ನಿಜವಾದ ಮನೆ ಯಾರಿಗಿಲ್ಲ, ನಿಜವಾದ ಶೋಷಿತರು ಯಾರಿದ್ರೆ ಅವರನ್ನ ಮಂಜೂರು ಮಾಡ್ಬೇಕಾಗಿದೆ ಗ್ರಾಮ ಸಭೆಯಲ್ಲಿ. ಅಥವಾ ಯಾವ್ದೋ ಒಂದು ಈ ಸೊತ್ತು ಅದನ್ನ ಕಾನೂನು ಪ್ರಕಾರ ಇದೆಯಾ ಇಲ್ವಾ ಅಂತ ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡ್ಬೇಕಾಗಿದೆ. ಗ್ರಾಮದ ರಸ್ತೆ ಯಾವ ರಸ್ತೆ ಫಸ್ಟ್ ಮಾಡಬೇಕು ಅನ್ನೋದು ನಿರ್ಣಯ ಮಾಡಬೇಕಾಗಿದೆ. ಅನೇಕ ಯೋಜನೆಗಳನ್ನ ಮಂಜೂರು ಮಾಡ್ಲಿಕ್ಕೆ ಗ್ರಾಮ ಸಭೆಯಲ್ಲಿ ಅವಕಾಶ ಇದೆ. ಆ ಅವಕಾಶ ನಿಮಗೆ ಇರೋದು, ಅಧ್ಯಕ್ಷರಿಗಿಲ್ಲ, ಸದಸ್ಯರಿಗಿಲ್ಲ, ತಹಸೀಲ್ದಾರ್ಗಿಲ್ಲ, MLA ಬಂದ್ರು ಕೂಡ ಗ್ರಾಮ ಸಭೆಯಲ್ಲಿ ಮಾತಾಡಕ್ ಅವಕಾಶ ಇಲ್ಲ. ರಾಜಣ್ಣ ಮತದಾರ ಅಲ್ಲ ಗ್ರಾಮ ಸಭೆಯಲ್ಲಿ.